ನಮಸ್ಕಾರ ಎಲ್ರಿಗೂ. ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಮಣ್ಣಲ್ಲಿ ಕೆಲಸ ಮಾಡೋರ್ಗು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ಒಂದು ವೀಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ವಿಡಿಯೋದಲ್ಲಿ ನಾನು ಯಾವ ಗಿಡಗಳನ್ನ ತೋರಿಸಿರ್ತೀನಿ ಆ ಗಿಡಗಳು ಮಾತ್ರ ನನ್ನ ಹತ್ರ ಇರುತ್ತೆ. ಅದನ್ನು ಬಿಟ್ಟು ನೀವು ಬೇರೆ ಫೋಟೋ ಎಲ್ಲ ಕಳಿಸಿದ್ರೆ ಆ ಗಿಡಗಳು ನಮ್ಮ ಹತ್ರ ಸಿಗೋದಿಲ್ಲ. ಪನ್ನೀರ್ ಗುಲಾಬಿಗಳು ಇದೆಯಾ ಅಂತಲೂ ಕೇಳ್ತಿದ್ದೀರಾ. ಪನ್ನೀರ್ ಗುಲಾಬಿ ಸದ್ಯಕ್ಕಿಲ್ಲ, ಅದು ಕಟ್ಟಿಂಗ್ ಇಡಬೇಕು, ಇವಾಗ ಸದ್ಯಕ್ಕಿಲ್ಲ. ಇಟ್ಟ ಮೇಲೆ ನಾನು ಅದನ್ನು ವಿಡಿಯೋ ಹಾಕ್ತೀನಿ. ಈಗ ಸದ್ಯಕ್ಕೆ ನಮ್ಮ ಹತ್ರ ಯಾವ ಗಿಡಗಳಿದೆ ಅದನ್ನು ಮಾತ್ರ ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ. ನಿಮಗೆ ಅದರಲ್ಲಿ ಯಾವ ಗಿಡ ಬೇಕು ಅನ್ನೋದನ್ನು ನನಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದ್ರೆ ನಿಮಗೆ ಕಳಿಸ್ಕೊಡ್ತೀನಿ. ಇನ್ನು ನೋಡಿ, ಸ್ವಲ್ಪ ಇವತ್ತು ಹೂವು ಹಾರ್ವೆಸ್ಟ್ ಮಾಡ್ತಿದ್ದೀನಿ. ಮಲ್ಲಿಗೆ ಹೂವು ನೋಡಿ ಎಷ್ಟೊಂದು ಬಿಡ್ತಿದೆ. ಅಂದರೆ ಹೂಗಳೆಲ್ಲ ಮಲ್ಲಿಗೆ ಹೂವು ಸ್ಟಾರ್ಟ್ ಆಗಿದ್ದಾವೆ ನನ್ನ ಗಾರ್ಡನಲ್ಲಿ. ಇದು ಡಬಲ್ ಪೆಟಲು ಅಂತ ಹೇಳಿದ್ನಲ್ಲ, ಸೂಜಿ ಮಲ್ಲಿಗೆ ಹೂವು. ಇದಂತೂ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ಅಂದರೆ ಒಂದು 5 ಗಿಡ ಇದ್ರೂ ಸಾಕು, ಒಂದು ಡೈಲಿ 2 ಮೊಳ 3 ಮೊಳ ಇಷ್ಟೊಂದೆಲ್ಲ ಹೂವು ಸಿಗುತ್ತೆ. ಇನ್ನು ಈ ಗಿಡನೂ ಇದೆಯಾ ಅಂತ ಕೇಳ್ತಿದ್ದೀರಾ, ಈ ಗಿಡಗಳು ಇಲ್ಲ. ಇವಾಗ ಸದ್ಯಕ್ಕೆ ನಾನು ಯಾವ ಗಿಡಗಳನ್ನ ವಿಡಿಯೋದಲ್ಲಿ ಹಾಕಿದ್ದೀನಿ ಆ ಗಿಡಗಳಷ್ಟೇ ಸಿಗೋದು ನಮ್ಮ ಹತ್ರ. ಇವತ್ತು ಹೂವು ಹಾರ್ವೆಸ್ಟ್ ಮಾಡೋದೇನು ಜಾಸ್ತಿ ತೋರಿಸಿಲ್ಲ, ಯಾಕೆಂದರೆ ಡೈಲಿ ಅದನ್ನೇ ತೋರಿಸಿದ್ರೆ ನಿಮಗೂ ಬೇಜಾರಾಗುತ್ತೆ ಅಂತ ನಾನು ಇವತ್ತು ಸ್ವಲ್ಪ ತೋರಿಸಿದ್ದೀನಿ. ಇನ್ನು ಇವತ್ತು ಸ್ವಲ್ಪ 2 ಅಂಜೂರ ಹಣ್ಣು ಹಣ್ಣಾಗಿದೆ. ಮೊದಲೊಂದು ತೋರಿಸ್ದೆ ನೋಡಿ, ಅದು ಒಂದಾಗಿತ್ತು, ಇವತ್ತು 2 ಹಣ್ಣಾಗಿದೆ. ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ ಇದು ಅಂಜೂರ ಹಣ್ಣು. ನೋಡಿ, ಅದರಲ್ಲೂ ಎಷ್ಟೆಷ್ಟು ದಪ್ಪ ದಪ್ಪ ಎಲ್ಲ ಬಿಟ್ಟಿದೆ. 2 ಹಣ್ಣಾಗಿದೆ. ಅದು ಇನ್ನೂ ಸ್ವಲ್ಪ ಹಣ್ಣಾಗಬೇಕಾಗಿತ್ತು. ಅಂದರೆ ನಾನು ಮಂಗ ಏನಾದರೂ ಬಂದರೆ ಅದು ಬಿಡೋದಿಲ್ಲ ಅಂದ್ಬಿಟ್ಟು ಅದೆರಡು ಹಾರ್ವೆಸ್ಟ್ ಮಾಡಿದೆ. ಇನ್ನೂ ಸ್ವಲ್ಪ ಸೇವಂತಿಗೆನೂ ರಿಪಾಟ್ ಮಾಡೋದಿದೆ. ಅಂದರೆ ಇದು ಪರ್ಪಲ್ಲು, ಅಂದರೆ ಅದ್ರ ಪಕ್ಕದಲ್ಲಿ ಸಸಿ ಎಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲ ತೆಗೆದು ನಾನು ಬೇರೆ ಕವರಲ್ಲಿ ಇಟ್ಟಿದ್ದೆ. ನೋಡಿ, ಅದು ಎಷ್ಟು ಚೆನ್ನಾಗಿ ದೊಡ್ಡದಾಗಿದೆ ಇವಾಗ. ಅದನ್ನೆಲ್ಲ ತೆಗೆದು ಇವಾಗ ನಾನು ಅಂದರೆ ಬೇರೆ ಪಾಟಿಗೆ ರಿಪಾಟ್ ಮಾಡ್ತಿದ್ದೀನಿ. ಫಸ್ಟ್ ಇದೇ ಥರನೇ ಮಾಡೋದು ನಾನು. ಅಂದರೆ ಅದರಲ್ಲಿ ದೊಡ್ಡ ಪಾಟಲ್ಲಿ ತುಂಬ ಸಸಿಗಳೆಲ್ಲ ಬಂದಿರುತ್ತಲ್ಲ ಪಕ್ಕ ಪಕ್ಕದಲ್ಲಿ, ಅದನ್ನೆಲ್ಲ ತೆಗೆದುಬಿಟ್ಟು ನಾನು ಬೇರೆ ಈ ಥರ ಕವರಲ್ಲೋ ಅಥವಾ ಒಂದು ಗ್ಲಾಸಲ್ಲೋ ಯಂತ್ರಲ್ಲಾದರೂ ಇಟ್ಟಿರ್ತೀನಿ. ಆಮೇಲೆ ತೆಗೆದು ಈ ಥರ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ಕೊಳ್ಳೋದು. ನೋಡಿ, ಅದು ಒಂದೇ ಒಂದು ಕಡ್ಡಿ ಇಟ್ಟಿದ್ದು ನಾನು, ಎಷ್ಟು ಚೆನ್ನಾಗಿ ಅದರಲ್ಲಿ ಮತ್ತೆ ಆ ಬ್ರ್ಯಾಂಚೆಲ್ಲ ಬಂದಿದೆ. ಆ ಪಕ್ಕ ಪಕ್ಕದಲ್ಲಿ ದೊಡ್ಡ ದೊಡ್ಡದಾಗಿ ಸಸಿಗಳು ಈ ಥರ ಎಲ್ಲ ಬಂದಿದೆ. ಇವಾಗ ನಾನು ನಿಮಗೆ ಕೊಡ್ತಾ ಇರೋಂತಹ ಸೇವಂತಿಗೆ ಗಿಡಗಳು ಇಷ್ಟೇ. ಅದು ಎಲ್ಲ ಪಕ್ಕ ಪಕ್ಕದಲ್ಲಿ ಸಸಿಗಳೆಲ್ಲನೂ ಬರುತ್ತೆ. ಅಂದರೆ ನಾನು ಸೇಲ್ಗಿಟ್ಟಿರೋಂತಹ ಸಸಿಗಳನ್ನ ನಾನು ಅದು ಸಸಿ ತಂದು ನಾನು ಗ್ಲಾಸಲ್ಲಿ ಇಟ್ಟಿದ್ದೀನಿ. ಆ ಗ್ಲಾಸ್ ಸಮೇತನೇ ನಾನು ನಿಮಗೆ ಕಳಿಸ್ಕೊಡ್ತೀನಿ. ಅದನ್ನು ನೀವು ಆ ಗ್ಲಾಸ್ ತೆಗೆದುಬಿಟ್ಟು ಅದು ಮಣ್ಣು ಸಮೇತನೇ ನೀವು ರಿಪಾಟ್ ಮಾಡ್ಕೊಳ್ಳಿ. ಫಸ್ಟು ಚಿಕ್ಕ ಪಾಟಲ್ಲಿ ರಿಪಾಟ್ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಇನ್ನೂ ಬೆಳೆದು ದೊಡ್ಡದಾದ್ಮೇಲೆ ಆಮೇಲೆ ಬೇಕಿದ್ದರೆ ನೀವು ರಿಪಾಟ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ, ರಿಪಾಟ್ ಮಾಡಿ ನೆರಳಲ್ಲಿ ಇಡಿ, ಯಾವುದೇ ಕಾರಣಕ್ಕೂ ಬಿಸಿಲಲ್ಲೆಲ್ಲ ಇಡೋಕ್ಕೆ ಹೋಗಬೇಡಿ.
ಮತ್ತು ನೀರು ಎಲ್ಲನೂ ಜಾಸ್ತಿ ಹಾಕಬೇಡಿ, ಯಾಕೆಂದರೆ ಸೇವಂತಿಗೆ ಗಿಡ ಹೆಚ್ಚು ನೀರನ್ನ ಇಷ್ಟಪಡೋದಿಲ್ಲ. ಹಾಗಾಗಿ ನೀರೆಲ್ಲ ಜಾಸ್ತಿ ಹಾಕಬೇಡಿ. ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತಲ್ಲ ಅದು ಮಣ್ಣಲ್ಲಿ ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಆಮೇಲೆ ನೀವು ನೀರನ್ನ ಹಾಕಿ. ನಾನು ಗಾರ್ಡನಲ್ಲಿ ನಾನು ಇದೇ ರೀತಿಯೇ ಯಾವಾಗಲೂ ಮಾಡೋದು, ನೀರು ತೇವ ಇದೆಯಾ ಅಂತ ಚೆಕ್ ಮಾಡಿ ಆಮೇಲೆ ನಾನು ನೀರು ಹಾಕೋದು. ಹಂಗಾಗಿ ನನ್ನ ಗಾರ್ಡನಲ್ಲಿ ಗಿಡಗಳೆಲ್ಲ ಇಷ್ಟೊಂದು ಚೆನ್ನಾಗಿರೋದು. ಕೆಲವರು ಹೇಳ್ತೀರಾ, ಅಕ್ಕ ನಾವು ಹೆಂಗೆ ಹಾಕಿದ್ರೂ ಬರೋದಿಲ್ಲ ಅಂತ ಹೇಳ್ತೀರಲ್ಲ, ನಾನು ಹೇಳೋ ಥರ ಮಾಡಿ, ಖಂಡಿತ ಗಿಡಗಳು ಚೆನ್ನಾಗಿ ಬರುತ್ತೆ. ಮೊನ್ನೆ ಸ್ವಲ್ಪ ರಿಪಾಟ್ ಮಾಡಿದ್ದೆ, ಅದು ವಿಡಿಯೋ ಮಿಸ್ ಆಗಿದೆ. ಹಂಗಾಗಿ ಸುಮಾರು ಈ ಪರ್ಪಲ್ ಗಿಡಗಳನ್ನ ನಾನು ರಿಪಾಟ್ ಮಾಡಿದ್ದೀನಿ. ನಾನು ಈ ಪರ್ಪಲ್ಲು ಮತ್ತು ಆರೆಂಜು ಇವೆಲ್ಲನೂ ನಾನು ಸಸಿ ತಂದು ನೆಟ್ಟಿರಲಿಲ್ಲ, ಅದು ಬೇರಿರುತ್ತೆ ನೋಡಿ. ನಾನು ಅದ್ರ ಬಗ್ಗೆ ಒಂದು ವಿಡಿಯೋನೂ ಸಹ ಹಾಕಿದ್ದೀನಿ, ನೋಡಿಲ್ಲ ಅಂದವರು ಅದನ್ನು ಚೆಕ್ ಮಾಡಿ ವಿಡಿಯೋ ನೋಡಿ. ಅದನ್ನು ಆ ಬೇರು ಹಾಕಿನೇ ನಾನು ಇಷ್ಟೆಲ್ಲ ಸಸಿಗಳನ್ನ ಮಾಡ್ಕೊಂಡಿರೋದು. ಈ ಸೇವಂತಿಗೆ ಗಿಡ ನಾವು ಒಂದು ಕಡ್ಡಿ ಇಟ್ಟರೂ ಸಾಕು, ಸುಮಾರು ಸಸಿಗಳೆಲ್ಲ ಮಾಡ್ಕೋಬೋದು. ನಾವು ಕೇರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ನಾವು ಗಿಡನ ಬೆಳೆಸೋದ್ರ ಮೇಲೂ ಸಹ ಡಿಪೆಂಡ್ ಆಗಿರುತ್ತೆ. ನೋಡಿ ಇದರಲ್ಲೆಲ್ಲ ನೋಡಿ ಅದು ಎಷ್ಟೊಂದು ಸಸಿಗಳೆಲ್ಲ ಬಂದಿದೆ. ಹಂಗಾಗಿ ನಾನು ಅದನ್ನು ಮಣ್ಣು ಸಮೇತನೇ ಇಡ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಮಣ್ಣನ್ನು ಬಿಡಿಸ್ಬಿಟ್ಟು ಇಡ್ತಿದ್ದೀನಿ. ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಅದರಲ್ಲಿ ಎಷ್ಟೊಂದು ಸಸಿಗಳೆಲ್ಲ ಬರ್ತಾ ಇದೆ ಅಂತ. ಈಗ ನಾನು ನಿಮಗೆ ಕಳಿಸ್ತಾ ಇರೋ ಸೇವಂತಿಗೆ ಗಿಡಗಳನ್ನೂ ಅಷ್ಟೇ, ನೀವೊಂದು ಚಿಕ್ಕ ಪಾಟಲ್ಲಿ ರಿಪಾಟ್ ಮಾಡ್ಕೊಳ್ಳಿ, ಆ ಗ್ಲಾಸಿಂದ ತೆಗೆದುಬಿಟ್ಟು. ಆಮೇಲೆ ನೀವು ಈ ಥರ ದೊಡ್ಡದಾದ ಮೇಲೆ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ಕೊಳ್ಳಿ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಾನು ಏನು ಹೇಳಿರ್ತೀನಿ ಅಂತ ನಿಮಗೆ ಅರ್ಥ ಆಗುತ್ತೆ. ನೀವೇನು ಮಾಡ್ತೀರಾ ಅಂದರೆ ಅರ್ಧಂಬರ್ಧ ವೀಡಿಯೋ ನೋಡಿರ್ತೀರಾ, ಆವಾಗ ನಿಮ್ಗೆ ಏನೂ ಗೊತ್ತಾಗೋದಿಲ್ಲ. ಆಮೇಲೆ ನನಗೆ ಕೇಳ್ತೀರಾ, ಅಕ್ಕ ಗಿಡ ಸಾಯ್ತಾ ಇದೆ ಏನು ಮಾಡಬೇಕು ಅಂತ ಎಲ್ಲ ಕೇಳ್ತೀರಾ. ಈ ನಾನು ಹೇಳೋ ರೀತಿ ಫಾಲೋ ಮಾಡಿ, ಖಂಡಿತ ಗಿಡಗಳು ಒಂದು ಸಾಯೋದಿಲ್ಲ, ಎಲ್ಲ ಬದುಕುತ್ತೆ. ಅಂದರೆ ಇದಕ್ಕೆ ಮಣ್ಣು ಫ್ರೀಯಾಗಿರಬೇಕು. ನಾನು ಇದಕ್ಕೆ ಪಾಟಿಂಗ್ ಮಿಕ್ಸ್ ಮಾಡ್ಕೊಳ್ಳೋದು ಸ್ವಲ್ಪ ಬೇವಿನ ಹಿಂಡಿ, ಮರಳು ಮತ್ತು ಪಾಟಿಂಗ್ ಮಿಕ್ಸು, ಅಂದರೆ ನಮ್ಮ ಹತ್ರ ಸಿಗುತ್ತೆ ಪಾಟಿಂಗ್ ಮಿಕ್ಸು, ನಿಮಗೆ ಬೇಕಂದರೆ ತಗೋಬೋದು. ಅದು ಪಾಟಿಂಗ್ ಮಿಕ್ಸು ಸ್ವಲ್ಪ ಕಾಂಪೋಸ್ಟು ಅಂದರೆ ನೀವು ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಕಾಂಪೋಸ್ಟ್ ಆಗಿರ್ಬೋದು, ಯಾವುದೇ ರೀತಿ ಕಾಂಪೋಸ್ಟ್ ಆದ್ರೂ ಮಿಕ್ಸ್ ಮಾಡಿಕೊಂಡು ನೀವು ಗಿಡಗಳನ್ನ ಇಡಿ.
ಜನಿ ಅಲ್ಲಿ ಹೋಗು ಹೋಗು ಹೋಗು, ಕೆಲಸ ಮಾಡೋಣ ಹೋಗು.
ಮಲ್ಕೊಳ್ಳಿ.
ನೋಡಿ ಇವನನ್ನು, ಹ್ಞೂ ಹ್ಞೂ ಇಲ್ಲಿ ನೋಡಿ ಇವನನ್ನು. ಹ್ಞೂ ಹ್ಞೂ ಪೋಲಿ ಪೋಲಿ ಹೋಗಲಿ ಪೋಲಿ. ಹ್ಞೂ ಹೋಗು, ಕಾಣಲ್ಲ ನಾನು. ಹ್ಞೂ ಹೋಗು ಹೋಗು. ಇಲ್ಲಿ ನೋಡಿ ಇವನನ್ನ ಕೆಲಸ ಮಾಡಕ್ ಬಿಡ್ತಾನ ನನ್ನ? ಹಾಂ, ಕೆಲಸ ಮಾಡೋಕ್ಕೆ ಹಾಂ ನಾನು ಹೇಳಿದ್ರೇನೆ ಅವ್ನು ಜಾಂಡ ಊರ್ತಾನೆ ಅಲ್ಲಿ. ನೋಡ್ದ, ಅವನು ಜಾಂಡ ಊರ್ ನೈಸ್ ಮಾಡೋದು, ನೈಸ್ ಮಾಡಿ ಜಾಂಡ ಊರೋದು ನೋಡ್ದ.
ನೋಡಿ ಮನೆ ಕಂಡ ಕಳ್ಳ.
ಹ್ಞೂ ನೋಡಿ ಇಲ್ಲಿ ಮಲ್ಕೊಂಡವನೆ. ಅಯ್ಯೋ ನನಗೆ ಹಿಂಸೆ ಕೊಡ್ತಾನೆ ಜಾನಿ.
ಅವನ ಜೊತೆಗೆ ಇವಳೊಬ್ಳು ಬಂದು ಕೂತವಳೆ ಅಷ್ಟೇ, ಕಾಣಲ್ಲ.
ನಿಮ್ಮ ಮೊಬೈಲ್ ಎತ್ಬೇಕು ಅದನ್ನ.
ನಮ್ಮ ತಂಗಿ ಮಲ್ಕೊಂಡು ಮಲ್ಕೊಂಡು ಬೆನ್ನೆಲ್ಲ ನೋವು ಬರುತ್ತೆ, ಸ್ವಲ್ಪ ಓಡಾಡ್ತೀನಿ ಕಣೆ ಅಂದ್ಬಿಟ್ಟು ಬಂದಿದ್ದಾಳೆ ಗಾರ್ಡನ್ಗೆ. ನಾನಲ್ಲಿ ಕೆಲಸ ಮಾಡ್ತಿದ್ದೀನಿ, ಕೂತಿದ್ದಾಳೆ. ಇವಳ ಜೊತೆಗೆ ಇವನು ಜಾನಿ ಬೇರೆ ಬಂದು ಕೂತಿದ್ದಾನೆ ಅಲ್ಲಿಬ್ಬರೂ. ನೋಡಿ, ಸ್ವಲ್ಪ ಇವತ್ತು ಮುರುಗ ಮತ್ತು ಸ್ವಲ್ಪ ದಾಸವಾಳ ಗಿಡ ಇವೆಲ್ಲ ಸುಮಾರು ಗಿಡಗಳನ್ನ ರಿಪಾಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಅವು ದೊಡ್ಡ ದೊಡ್ಡ ಗಿಡಗಳಾಗಿದ್ದೆಲ್ಲನೂ ಬೇರೆ ಚಿಕ್ಕ ಚಿಕ್ಕ ಕವರು ಮತ್ತು ಗ್ಲಾಸಲ್ಲೂ ಎಲ್ಲನೂ ಸ್ವಲ್ಪ ಇಟ್ಟಿದ್ದೀನಿ. ಇವೆಲ್ಲನೂ ಪರ್ಪಲ್ಲು, ಅಂದರೆ ಬೇರೆ ಪಾಟ್ಗೆ ರಿಪಾಟ್ ಮಾಡಿದ್ದೀನಿ. ನೋಡಿ, ಇದನ್ನು ಅಷ್ಟೇ ಗಿಡ ಎಲ್ಲ ತೆಗಿತಾ ಇದ್ದೀನಿ. ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದು ಗಿಡಗಳಾಗಿರೋದನ್ನೆಲ್ಲ ಟ್ರಿಮ್ ಮಾಡಿ, ಬೇಕಿಲ್ದಿರೋ ಗಿಡಗಳೆಲ್ಲ ಕಟ್ ಮಾಡಿ ತೆಗ್ದು ಆ ಪಾಟಿಗೆ ನಾನು ಸೇವಂತಿಗೆ ಗಿಡನ ಇಡಬೇಕಾಗಿತ್ತು. ಹಾಗಾಗಿ ಅದು ಪಾಟ್ ಬೇಕಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಅದನ್ನು ತೆಗ್ದಿದ್ದೀನಿ. ನೋಡಿ, ಇನ್ನು ಅದು ರಿಪಾಟ್ ಮಾಡಾದಮೇಲೆ ಎಲ್ಲ ನಾನು ನೀರು ಹಾಕ್ತಾಯಿದ್ದೀನಿ. ಸೇವಂತಿಗೆ ಗಿಡಗಳನ್ನ ನೀವು ಉಳಿಸ್ಕೊಂತು ಅಂದರೆ ನಾವು ಒಂದು ಸತಿ ಹಾಕ್ಕೊಂಡ್ರೆ ಸುಮಾರು ಗಿಡಗಳನ್ನೂ ಮಾಡ್ಕೋಬೋದು. ಸೇವಂತಿಗೆ ಗಿಡಗಳಿಗೆ ಮಣ್ಣು ಫ್ರೀಯಾಗಿದ್ದರೆ ಅದು ತುಂಬ ಚೆನ್ನಾಗಿ ಬರುತ್ತೆ. ಅದರ ಪಕ್ಕದಲ್ಲಿ ಸುಮಾರು ಸಸಿಗಳನ್ನು ಸಹ ಬರುತ್ತೆ. ನೋಡಿ, ಇದೆಲ್ಲ ಇದು ಹಳದಿ ಕಲರು. ನೋಡಿ, ಎಷ್ಟೊಂದು ಸಸಿಗಳು ಬಂದಿದೆ. ಫಸ್ಟಿಗೆ ಒಂದು ಸತಿ ಹೂ ಬಿಟ್ಟೆಲ್ಲ ನಾನು ಟ್ರಿಮ್ ಮಾಡಿದ್ದೆ. ಮತ್ತು ನೋಡಿ, ಇಷ್ಟೆಲ್ಲ ಸಸಿ ಬಂದು ಅದರಲ್ಲಿ ಹೂವು ಸಹ ಬರ್ತಾ ಇದೆ. ಇವಾಗ ನಾನು ಗಾರ್ಡನಲ್ಲಿ ಸೇವಂತಿಗೆ ಗಿಡದಲ್ಲೂ ಹೂಗಳು ಇದೆ. ಕೆಲವ್ರು ಹೇಳ್ತಾರೆ ಹೂ ಬರೋದಿಲ್ಲ ಅಂತಾರೆ. ಇಲ್ಲ, ನನ್ನ ಗಾರ್ಡನಲ್ಲಿ ಹೂವಿದೆ, ನೀವು ನೋಡಿರ್ಬೋದು. ನೋಡಿ, ಅದು ಸಸಿಗಳೆಲ್ಲನೂ ನಾನು ಇವತ್ತು ಡಿವೈಡ್ ಮಾಡ್ತಿದ್ದೀನಿ. ಅಂದರೆ ಅದು ತೆಗೆಯೋದು ಸ್ವಲ್ಪ ಅದು ವೀಡಿಯೋ ಕೆಲವೊಂದೊಂದು ಸತಿ ವೀಡಿಯೋ ಮಾಡೋದೇ ಮರ್ತೋಗ್ಬಿಟ್ಟಿರುತ್ತೆ ನಾನು ಕೆಲಸ ಮಾಡೋ ಟೆನ್ಷನಲ್ಲಿ. ಅದು ನೆನಪಾದಾಗ ವೀಡಿಯೋ ಮಾಡಿರ್ತೀನಿ. ನೋಡಿ, ನಾನು ಇವಾಗ ನಿಮಗೆ ಕಳಿಸ್ತಾ ಇರೋ ಸೇವಂತಿಗೆ ಗಿಡಗಳು ಇದೇ ರೀತಿಯೇ ಬರೋದು ನಿಮಗೆ. ಅದು ಸಸಿನ ನೀವು ಹಾಕ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ತು ಅಂದರೆ ನೋಡಿ ಈ ಥರ ಬರುತ್ತೆ. ಅದರಲ್ಲಿ ಪಕ್ಕದಲ್ಲಿ ಸುಮಾರು ಸಸಿಗಳೆಲ್ಲ ಬರುತ್ತೆ. ನೋಡಿ, ಈ ರೀತಿ ಆಗುತ್ತೆ ನೀವು ಹಾಕೋ ಸೇವಂತಿಗೆ ಗಿಡಗಳು. ಇವತ್ತು ಪರ್ಪಲ್ಲು, ವೈಟು, ಎಲ್ಲೋ ಈ ಸೇವಂತಿಗೆ ಗಿಡಗಳೆಲ್ಲನೂ ಆ ಸಸಿ ಇರೋವೆಲ್ಲನೂ ಸಪ್ರೇಟು ಡಿವೈಡ್ ಮಾಡಿ ಎಲ್ಲನೂ ಅದೇ ಕೆಲಸ ಆಗೋಗುತ್ತೆ ಒಂದು ದಿನ ಇಡೀ ಎಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ನೋಡಿ, ಈ ಯಾವ ರೀತಿ ಆಗಿದೆ. ಆ ಪಾಟಲ್ಲಿ ತೆಗ್ದಿದ್ದೀನಿ, ಅಷ್ಟು ಸಸಿಗಳಿರುತ್ತೆ. ಇನ್ನು ಸ್ವಲ್ಪ ಇದು ಬೆಟ್ಟದ ತಾವರೆ ಗಿಡ ಇವೆಲ್ಲನೂ ಇತ್ತು, ಅವೆಲ್ಲನೂ ಡಿವೈಡ್ ಮಾಡ್ತಾಯಿದ್ದೀನಿ. ಸಿಂಗಲೆಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ನಾವು ರಿಪಾಟ್ ಮಾಡಿದ್ಮೇಲೆ ನೋಡಿ ಈ ಥರ ಬಾಡುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಅದು ಸೆಟ್ ಆಗುತ್ತೆ. ನೀವು ಅದು ಬಾಡೋಗಿದೆ ಅಂತ ಹೆದರ್ಕೊಳೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ, ಟೆನ್ಷನ್ನೇ ಬೇಡ. ಅದನ್ನು ಮಾರನೇ ಅಂದರೆ ಸಂಜೆ ನಾವು ರಿಪಾಟ್ ಮಾಡಿರ್ತೀವಲ್ಲ, ಅದನ್ನು ಮಾರನೇ ಬೆಳಗ್ಗೆಗೆ ಸೆಟ್ಟಾಗಿರುತ್ತೆ. ಯಾಕೋ ಮನಸ್ಸಿಗೆ ತುಂಬ ಬೇಜಾರಾಗಿತ್ತು, ಹಂಗಾಗಿ ನಾನು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಒಂದು ರೀತಿ ಹೇಳಬೇಕು ಅಂದರೆ ನನ್ನ ಆರಾಧ್ಯ ದೇವತೆ ಅಂತಲೇ ಹೇಳ್ಬೋದು. ನನಗೇನಾದರೂ ಕಷ್ಟ ಬಂದರೆ ಮತ್ತು ಬೇಜಾರಾದರೆ ನಾನು ಇಲ್ಲಿಗೆ ಹೋಗೋದು. ಜನರನ್ನ ನಂಬಿದ್ರೆ ಅವರಿಂದ ಸಿಗೋದು ನಮಗೆ ಬರೀ ಮೋಸ, ನೋವು ಇದೆಲ್ಲ ಸಿಗುತ್ತೆ. ಆದರೆ ಭಗವಂತನ ನಂಬಿದ್ರೆ ನಮ್ಗೆ ಯಾವುದೇ ರೀತಿ ಮೋಸನೂ ಆಗೋದಿಲ್ಲ, ನಮಗೆ ಕಷ್ಟನೂ ಪರಿಹಾರ ಆಗುತ್ತೆ. ನಾನು ಹಾಕೋ ವೀಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.